ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ನಾನು ಸೌಮ್ಯ. ಇವತ್ತು ಚಪಾತಿಗೆ ಒಂದೊಳ್ಳೆ ಬಟಾಣಿ ಗ್ರೇವಿ ಮಾಡ್ಕೊಳ್ತಿದ್ದೀನಿ. ಒಳ್ಳೆ ಕಾಂಬಿನೇಷನ್ ಅಂತಲೂ ಕೂಡ ಹೇಳ್ಬೋದು. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಳ್ತಿದ್ದೀನಿ. ನಂತರ ಅದಕ್ಕೆ ಓವರ್ ನೈಟ್ ನೆನೆಸಿರೋ ಅಂಥ ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇ ಆಲೂಗೆಡ್ಡೆನ ಮಧ್ಯಕ್ಕೆ ಕಟ್ ಮಾಡಿ ಎರಡು ತುಂಡುಗಳಾಗಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದು ಎರಡು ವಿಸಲ್ ಅಥವಾ ಮೂರು ವಿಸಲ್ನ ಕೂಗಿಸ್ಕೊಂಡ್ರೆ ಆಯಿತು. ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ತಾ ಇದ್ದೆ. ಹಾಗೆಯೇ ನನ್ನ ಮಗ ನನಗೆ ಪೂರಿ ಬೇಕು ಅಂತ ಕೇಳಿದ್ದ, ಅದಕ್ಕೆ ಅದೇ ಚಪಾತಿ ಹಿಟ್ಟಿನಲ್ಲೇ ಅವನಿಗೂ ಕೂಡ ಪೂರಿ ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ಕುಕ್ಕರು ಮೂರು ಕೂಗು ಕೂಗಿತ್ತು. ನಂತರ ಕುಕ್ಕರ್ ಬಿಸಿ ಆರಿದ ಮೇಲೆ ಮುಚ್ಚಳ ತೆಗೆದು ಆಲೂಗೆಡ್ಡೆ ಸಿಪ್ಪೆನ ಬಿಡಿಸ್ಕೊಳ್ತಿದ್ದೀನಿ. ಹಾಗೆಯೇ ಕುಕ್ಕರಲ್ಲಿ ಕೂಗಿಸ್ಕೊಂಡಿರೋಂಥ ಈ ನೀರನ್ನು ಬೇಕಿದ್ದರೆ ಗ್ರೇವಿ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಯಾಕೆ ಅಂತಂದರೆ ಆಲೂಗೆಡ್ಡೆ ಮತ್ತು ಬಟಾಣಿನ ಎಲ್ಲದನ್ನು ಕ್ಲೀನಾಗಿ ತೊಳೆದು ಬೇಯಿಸ್ಕೊಂಡಿರೋ ನೀರು ಆಗಿರೋದ್ರಿಂದ ಯೂಸ್ ಮಾಡ್ಕೋಬೋದು. ಬೇಡ ಅಂತ ಹೇಳಿದ್ರೆ ಚೆಲ್ಬಿಟ್ಟು ಬೇರೆ ನೀರನ್ನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಬೇರೆ ನೀರನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸಾಸಿವೆ ಮತ್ತು ಕರಿಬೇವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ಅಂತ ಹೇಳ್ಬಿಟ್ಟು ಎರಡು ಹಸಿ ಮೆಣಸಿಕಾಯಿನ ಮಧ್ಯಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಮೀಡಿಯಮ್ ಸೈಜಲ್ಲಿರೋ ಮೂರು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜಲ್ಲಿರೋ ಎರಡು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ ಸಣ್ಣಕ್ಕೆ ಹೆಚ್ಚಿಸ್ಕೊಂಡು. ಹಾಗೆಯೇ ಬಟಾಣಿ ಮತ್ತು ಆಲೂಗೆಡ್ಡೆನ ಬೇಯಿಸ್ಕೊಂಡಿರೋಂಥದ್ದನ್ನು ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲವುದನ್ನು ಕೂಡ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎರಡು ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರನ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಹುಳಿ ಸಾಂಬಾರಿಗೆ ಯಾವ ಪೌಡರ್ನ ಯೂಸ್ ಮಾಡ್ತೀವಿ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂತೇಳಿದ್ರೆ ಧನಿಯಾ ಮತ್ತು ಚಿಲ್ಲಿ ಪೌಡರ್ನ ಸೇರಿಸ್ಕೊಳ್ಬೋದು. ಗ್ರೇವಿ ಬೇಯಲಿಕ್ಕೆ ಅಂತ ಹೇಳ್ಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಐದು ಅಥವಾ ಹತ್ತು ನಿಮಿಷಗಳ ಕಾಲ ಬೇಯಲಿಕ್ಕೆ ಬಿಟ್ಟರೆ ಬಟಾಣಿ ಮತ್ತು ಆಲೂಗೆಡ್ಡೆ ಗ್ರೇವಿ ರೆಡಿಯಾಗುತ್ತೆ. ಚಪಾತಿ ಮತ್ತು ಪೂರಿಗೆಲ್ಲ ಒಳ್ಳೆ ಕಾಂಬಿನೇಷನು. ಫೈನಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುಡಿ ಉಪ್ಪನ್ನ ಸೇರಿಸಿ ಅದು ಡ್ರೈ ಆಗೋ ತನಕ ಬೇಯಲಿಕ್ಕೆ ಬಿಟ್ಟರೆ ಫೈನಲಿ ಗ್ರೇವಿ ರೆಡಿಯಾಗುತ್ತೆ. ಲಂಚ್ ಬಾಕ್ಸ್ಗೆಲ್ಲ ನಾನು ಹೀಗೆ ಪ್ರಿಪೇರ್ ಮಾಡಿ ಇಟ್ಟಿದ್ದೆ. ನನ್ನ ಹಸ್ಬೆಂಡ್ಗೆ ಚಪಾತಿ ಹಾಗೆ ಮಗನಿಗೆ ಪೂರಿ ರೆಡಿ ಮಾಡಿ ಹೀಗೆ ಇಟ್ಟಿದ್ದೆ. ಹಾಗೆಯೇ ಮನೆಯಲ್ಲಿ ಈ ಥರ ಕ್ಲಾತ್ ಇತ್ತು, ಅದರಲ್ಲಿ ರಿಬ್ಬನ್ ಮಾಡೋಣ, ಹೇರ್ ಬ್ಯಾಂಡ್ ಅಂತ ಹೇಳ್ತೀವಲ್ಲ ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಅಲ್ಲಿ ನನಗೆ ಬಟ್ಟೆ ಹೇಗಿತ್ತು ಆ ಬಟ್ಟೆ ಮೆಜರ್ಮೆಂಟಲ್ಲೇ ನಾನು ಹೊಲ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬಟ್ಟೆ ಇಪ್ಪತ್ತ್ಮೂರು ಇಂಚಸ್ ಇತ್ತು, ಅಗಲ ಬಂದು ಮೂರು ಇಂಚಸ್ ತೊಗೊಂಡಿದ್ದೀನಿ, ಉದ್ದ ಬಂದು ಇಪ್ಪತ್ತ್ಮೂರು ಇಂಚಸ್ ಇತ್ತು. ಇನ್ನೊಂದು ಬಟ್ಟೆ ಬಂದು ಹದಿನೈದು ಉದ್ದ ಇತ್ತು, ಮೂರು ಇಂಚಸ್ಸು ಅಗಲ ಇತ್ತು. ಅದೇ ಮೆಜರ್ಮೆಂಟಲ್ಲೇ ನಾನು ಎರಡು ಮೂರು ರಿಬ್ಬನ್ನ ಹೊಲ್ಕೊಳ್ತಾ ಇದ್ದೀನಿ. ಒಂದು ಬಟ್ಟೆನ ತೊಗೊಂಡಿದ್ದೀನಿ, ಅದರಲ್ಲಿ ಇವಾಗ ಒಂದು ಮಡಿಕೆ ಮಡಚಿ ಅದಕ್ಕೆ ಒಂದು ಹೊಲ್ಗೆನ ಹಾಕ್ಕೊಳ್ತಾ ಇದ್ದೀನಿ. ಸೈಡ್ ಸೈಡ್ ಹೊಲ್ಕೊಳ್ತಾ ಇದ್ದೀನಿ. ಎರಡು ಸೈಡು ಹೊಲ್ಕೊಂಡ ನಂತರ ಆ ಬಟ್ಟೆನ ಮಧ್ಯಕ್ಕೆ ಫೋಲ್ಡ್ ಮಾಡಿ ಅಲ್ಲೂ ಕೂಡ ಒಂದು ಹೊಲ್ಗೆನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಏಳು ಇಂಚಸ್ ಉದ್ದ ಇರುವಂಥ ಎಲೆಕ್ಟ್ರಿಕ್ ಅಥವಾ ಎಂಟು ಇಂಚಸ್ ಉದ್ದ ಇರುವಂಥ ಎಲೆಕ್ಟ್ರಿಕ್ನ ತೊಗೊಂಡು ಬಟ್ಟೆನ ಸೀದಾ ಮಾಡಿಕೊಂಡು ಅದಕ್ಕೆ ಎಲೆಕ್ಟ್ರಿಕ್ನ ಸೇಫ್ಟಿ ಪಿನ್ ಸಹಾಯದಿಂದ ಅದ್ರ ಒಳಗಡೆ ಸೇರಿಸ್ಕೊಂಡ್ರೆ ಹೇರ್ ಬ್ಯಾಂಡ್ ರೆಡಿ ಆಗುತ್ತೆ. ಹಾಗೆಯೇ ಎಲೆಕ್ಟ್ರಿಕ್ನ ನಾಟ್ ಹಾಕ್ಕೊಂಡಾದ್ರೂ ಕಟ್ಕೋಬೋದು. ಎರಡು ಭಾಗದ ಎಲೆಕ್ಟ್ರಿಕ್ಕನ್ನು ಬೇಕಿದ್ದರೆ ಮಿಷನಲ್ಲೇ ಸ್ಟಿಚ್ನು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಜಸ್ಟು ನಾಟನ್ನ ಹಾಕ್ಕೊಂಡಿದ್ದೀನಿ. ಆರಾಮಾಗಿ ಮನೆಯಲ್ಲೇ ಎಲೆಕ್ಟ್ರಿಕ್ ಇತ್ತು ಅಂತೇಳಿದರೆ, ಈ ಥರ ಬಟ್ಟೆ ಇತ್ತು ಅಂತೇಳಿದರೆ ಎರಡು ಮೂರು ನಿಮಿಷದೊಳಗಡೆನೆ ಒಂದೊಂದು ರಿಬ್ಬನ್ನ ಹೊಲ್ಕೋಬೋದು. ದುಡ್ಡು ಕೊಟ್ಟು ತೊಗೊಂಬರೋ ಅವಶ್ಯಕತೆ ಇರೋದಿಲ್ಲ. ಟೆನ್ ರುಪೀಸ್ ಎಲೆಕ್ಟ್ರಿಕ್ನಲ್ಲಿ ಇಷ್ಟೆಲ್ಲ ರಿಬ್ಬನ್ನ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ಸ್ವಲ್ಪ ಎಲೆಕ್ಟ್ರಿಕ್ಕು ಮಿಕ್ಕೊಳ್ತು. ಹಾಗೆಯೇ ನಾನು ಪಿಲ್ಲೋ ಮಾಡಲಿಕ್ಕೆ ಅಂತೇಳ್ಬಿಟ್ಟು ಟೈಲರ್ ಹತ್ರ ಇಸ್ಕೊಬಂದಿದ್ದ ಬಟ್ಟೆನಲ್ಲಿ ಇಷ್ಟೆಲ್ಲ ರಿಬ್ಬನ್ನ ಹೊಲ್ಕೊಂಡಿದ್ದೀನಿ. ನಾನು ರಿಬ್ಬನ್ನ ಆರ್ಗನೈಸ್ ಮಾಡಿ ಇಟ್ಕೊಳ್ತಾ ಇದ್ದೀನಲ್ಲ ಬ್ಲ್ಯಾಕ್ ಕಲರು, ಅದು ಕೂಡ ವೇಸ್ಟು. ಅದು ಬಟ್ಟೆ ಒಳಗಡೆನೇ ಅದು ಇತ್ತು, ಅದನ್ನು ನಾನು ಈ ಥರ ಯೂಸ್ ಮಾಡ್ಕೊಂಡಿದ್ದೀನಿ. ಮನೆಯಲ್ಲಿ ಫ್ರೀ ಇದ್ದಾಗ ಈ ಥರದ್ದೆಲ್ಲ ಮಾಡಿಕೊಂಡ್ರೆ ನಮಗೂ ಖುಷಿಯಾಗುತ್ತೆ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಮಾಡಿ.